ಅದನ್ನ ಮಾತಾಡಕಲ್ಲ ಆಟ ಇದೆ ಮಾತಾಡಕಲ್ಲ ನೀವು ಕೈ ಡೌನ್ ಆಗ್ನಣ್ಣ ಏವ ಬಿಡಕ್ಕೆ ಐಜನ್ ಹೋಗಿ ಮುರ್ಚೆಸ್ತಾೊಂಡಮ್ಮ ಹಳ ಹಳ ಅನ್ನದಕ್ಕೆ ಎಂತ ತಿರುಸ್ತಾರೆ ನಡೆ ಹೋಗೋದುಲ್ಲ ಮಾತಾಡಕಲ್ಲ ಆಪ್ಚೆಲ್ ಫುಲ್ ಫುಲ್ ಅನ್ನಮ್ಮ ಎಲ್ಲ ಇಲ್ಲಾ ಇಲ್ಲಾ ಐಜನ್ ಆಮೇಲೆ ನೀವು ಉರುತೀರಾ ಬುತ್ತಿನೋ اچھا 10 وائٹ آڻو صاحب اها منٽ پنهنجو سارڪي جو ڊرائيور پٽم ها سر 90 ۽ وڊيو چيله برمن